ಎಲ್ಲ ನನ್ನ ಪ್ರೀತಿಯ Adhva TV ವೀಕ್ಷಕರಿಗೆ ನಿಮ್ಮ ಶ್ರದ್ಧಾ ಮಾಡುವ ನಮಸ್ಕಾರಗಳು. ಹಾಗೂ ಇವತ್ತಿನ ದಿನ ನಮ್ಮ ಹಿಂದೂಗಳಿಗೆ ಬಹಳ ಮಹತ್ಕರವಾದಂತಹ ದಿನ. ಏನಪ್ಪ ಅಂತಂದರೆ, ಇವತ್ತು ಯುಗಾದಿ ಹಬ್ಬ, ಜೊತೆಗೆ ನಾವು ಹೊಸ ವರ್ಷ ಅಂತ ಹೇಳಿ ಕರೆಯಲ್ಪಡುವ ಹಬ್ಬ. ಈಗ ಸುಮಾರು ಹಬ್ಬಗಳು ಬರುತ್ತವೆ ನಮಗೆ. ಈಗ ಸಂಕ್ರಾಂತಿ ಆಗ್ಬೋದು ಅಥವಾ ದೀಪಾವಳಿ, ಗೌರಿ ಹಬ್ಬ, ಬೇರೆ ಬೇರೆ ಬಂದ್ರೂ ಕೂಡ ನಾವು ಯುಗಾದಿನ ಯಾಕೆ ಹೊಸ ವರ್ಷ ಅಂತ ಹೇಳ್ತೀವಿ ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳ್ಸಕ್ಕೆ ಬಂದಿದ್ದೀನಿ. ಹಾಗೆ ಯುಗಾದಿ ಅಥವಾ ಯುಗಾದ ಅಂತ ಹೇಳ್ತಾರೆ. ಯುಗಾದಿ ಅಂದರೆ ಯುಗ ಅಂದರೆ ಒಂದು ಯುಗ ಅಂತ ಹೇಳ್ತಾರೆ, ಹೊಸದು ಅಂತ ಕೂಡ ಹೇಳ್ತಾರೆ. ಆದಿ ಅಂದರೆ ಪ್ರಾರಂಭ, ಹೊಸ ಯುಗದ ಪ್ರಾರಂಭ ಅಂತ ಹೇಳ್ತಾರೆ. ಹಾಗೆಯೇ ಇದು ನಮ್ಮ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ಅತ್ಯಂತ ಮಹತ್ಕರವಾದ ಹಬ್ಬವನ್ನು ಆಚರಿಸ್ತಾರೆ. ಅದರಲ್ಲೂ ಕೂಡ ಆಂಧ್ರ ಪ್ರದೇಶ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತುಂಬಾ ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಯಾವ ಥರ ಆಚರಣೆ ಮಾಡ್ತೀವಪ್ಪ ಅಂತಂತಂದರೆ, ಉದಾಹರಣೆಗೆ ಇವಾಗ ನಮಗೆಲ್ಲ ಗೊತ್ತಿರುವ ಹಾಗೆ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ನಾಳೆಯಿಂದ ನಮಗೆ ಹೊಸ ವರ್ಷ. ಅಂದರೆ ನಮ್ಮ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಮೊದಲು ಬರ್ತಕ್ಕಂತಹ ವರ್ಷ ಮಾಸ ಯಾವುದಪ್ಪ ಅಂತಂದರೆ ಚೈತ್ರ ಮಾಸ. ಚೈತ್ರ ಮಾಸದಲ್ಲಿ ಬರ್ತಕ್ಕಂತಹ ಮೊದಲನೇ ದಿನವನ್ನು ನಾವು ಯುಗಾದಿ ಅಂತ ಹೇಳಿ ಆಚರಿಸ್ತೇವೆ. ಯಾಕೆ ಅಂತಂದರೆ ಈ ದಿನದಂದು ಬ್ರಹ್ಮನು ಬ್ರಹ್ಮಾಂಡವನ್ನು ಸೃಷ್ಟಿಸಿದ್ದನು ಅಂತ ಹೇಳಿ ನಮ್ಮ ಪುರಾಣಗಳಲ್ಲಿ, ಪುರಾಣ ಮತ್ತು ಇತಿಹಾಸದಲ್ಲಿ ಉಲ್ಲೇಖನೆ ಆಗಿದೆ. ಹಾಗೆ ಅವನು ಒಂದು ಯುಗ ಅಂದರೆ, ಒಂದು ಯುಗ ಅಂತಂದರೆ ಒಂದು ವರ್ಷಕ್ಕೆ ಸಮಾನ. ಒಂದು ಯುಗವನ್ನು ನಿರ್ಧರಿಸಲು ಬ್ರಹ್ಮದೇವನು 12 ಮಾಸಗಳು ಮತ್ತು ಒಂದು ವಾರ ಅಂದರೆ 7 ದಿನಗಳನ್ನು ಸೃಷ್ಟಿಸ್ತಾನೆ. ಅಂದರೆ 365 ದಿನ ಅಂತ ನಾವೇನು ಕರೆಯಲ್ಪಡ್ತೀವಿ, ಅದರಲ್ಲಿ 12 ಮಾಸಗಳು ಬರುತ್ತೆ. ಹಾಗೆ ಒಂದು ವಾರ ಅಂದರೆ ವಾರಕ್ಕೆ 7 ದಿನ ಅಂತ ಹೇಳಿ ಹೇಳ್ತೀವಿ, ಅದನ್ನು ಸೃಷ್ಟಿ ಮಾಡ್ತಾನೆ. ಹಾಗೆಯೇ ಇನ್ನೊಂದು ನಾವು ಏನಪ್ಪ ಅಂತಂದರೆ, ಈ ಯುಗಾದಿಲಿ ನಾವು ನೋಡಿದ ಹಾಗೆ ಈಗ ಸಾಮಾನ್ಯವಾಗಿ ಇಂಗ್ಲೀಷ್ ಅಥವಾ ಆಂಗ್ಲ ಕ್ಯಾಲೆಂಡರ್ ಅಂತ ನಾವೇನಂತೀವಿ, ಇಂಗ್ಲೀಷ್ ಕ್ಯಾಲೆಂಡರ್ನ ಪ್ರಕಾರ ಎಷ್ಟೋ ಜನ ನ್ಯೂ ಇಯರ್ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಯಾಕೆ ನಾನು ಅದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅದು ಆಂಗ್ಲರ ಪ್ರಕಾರ ಅಥವಾ ಬ್ರಿಟಿಷ್ ರೂಲ್ ಪ್ರಕಾರ ಅಥವಾ ಇಂಗ್ಲೀಷ್ ಕ್ಯಾಲೆಂಡರ್ನ ಪ್ರಕಾರ ಜನವರಿ 1 ನಮಗೆ ನ್ಯೂ ಇಯರ್ ಅಂತ ನಾವು ಕನ್ಸಿಡರ್ ಮಾಡಲ್ಲ. ಹಿಂದೂಗಳು ಯಾಕೆ ಯುಗಾದಿ ಹಬ್ಬವನ್ನು ಕನ್ಸಿಡರ್ ಮಾಡ್ತೀವಿ, ಚೈತ್ರ ಮಾಸದ ಮೊದಲನೇ ದಿವಸವನ್ನೇ ನಾವು ಯಾಕೆ ಯುಗಾದಿ ಹಬ್ಬ ಅಥವಾ ಹೊಸ ವರ್ಷ ಅಂತ ಹೇಳ್ತೀವಿ ಅಂತಂದರೆ, ಅದಕ್ಕೆ ನಮಗೆ ಪ್ರಕೃತಿ ಕೂಡ ಸಾಥ್ ನೀಡುತ್ತೆ. ಯಾಕಂದರೆ ಹೊಸ ಚಿಗುರು, ಹೊಸ ಎಲೆ, ಹೊಸ ಮೃಗಗಳು, ಮತ್ತು ಹೊಸ ಹೊಸದು ಎಲ್ಲ ನೀವು ಗಮನಿಸ್ಬೋದು. ತಾಜಾ ಗಾಳಿ ಎಲ್ಲ ಸಿಗುತ್ತೆ ನಮಗೆ, ಹೊಸ ಹೊಸದಾದಂತಹ ಪ್ರಾರಂಭ. ಮತ್ತು ಇನ್ನು ಆಚರಣೆಯ ರೂಪಕ್ಕೆ ಬಂದರೆ ನಾವು ಎಣ್ಣೆ ನೀರನ್ನು ಹಾಕಿ, ಅಂದರೆ ಅಭ್ಯಂಜನ ಸ್ನಾನ ಅಂತ ನಾವೇನು ಕರಿತೀವಿ ನಮ್ಮ ಕನ್ನಡದಲ್ಲಿ, ಬೆಳಗ್ಗೆ ಮುಂಜಾನೆ ಎದ್ದು ಮನೆ ಮುಂದೆ, ಅವಾಗ ಇವಾಗ ಮಾಡಲ್ಲ, ಯಾಕಂದರೆ ನಾವು ಎಲ್ಲ ಸಿಟಿಗೆ ಅನುಕೂಲವಾದ್ರಿಂದ ನಾವು ಯಾರೂ ಮಾಡಲ್ಲ. ಹಳ್ಳಿಗಳಲ್ಲಿ ಹೇಗೆ ಆಚರಿಸ್ತಾರೆ ಹಬ್ಬ, ಇವಾಗಲೂ ಕೆಲವೊಬ್ಬರು ಹಳ್ಳಿಗಳಲ್ಲಿ ಹೇಗೆ ಆಚರಿಸ್ತಾರೆ ಅಂತಂದರೆ, ಬೆಳಗ್ಗೆ ಎದ್ದು ಸಗಣಿಯನ್ನು ತಂದು, ಹಸುವಿನ ಸಗಣಿಯನ್ನು ತಂದು ಮನೆ ಮುಂದೆ ಹಸುವಿನ ಸಗಣಿಯಿಂದ ಸಾರಿಸಿ ರಂಗೋಲೆ ಬಿಟ್ಟು ಅದಕ್ಕೆ ಬಣ್ಣವನ್ನು ತುಂಬಿ, ಹೊಸ ರಂಗನ್ನು ತುಂಬಿ, ತದನಂತರದಲ್ಲಿ ಬಂದು ಅಭ್ಯಂಜನಕ್ಕೆ ಮನೆಯವರನ್ನೆಲ್ಲ ಎಬ್ಬಿಸಿ ಮಕ್ಕಳಿಂದ ದೊಡ್ಡೋರವರೆಗೂ, ಅಂದರೆ ನಾವು ಹೇಳ್ತೀವಲ್ಲ ಹಿರಿಯರಿಂದ ಕಿರಿಯರವರೆಗೂ ಅಂತ ನಾವು ಏನು ಹೇಳ್ತೀವಿ, ಎಲ್ಲಾರನ್ನೂ ಎಬ್ಬಿಸಿ ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತಾರೆ. ತದನಂತರ ದೇವರ ಮುಂದೆ ಬೇವು ಬೆಲ್ಲ ಸ್ವೀಕಾರ. ಬೇವು ಬೆಲ್ಲ ಏನಕ್ಕಪ್ಪ ನಾವು ಸ್ವೀಕಾರ ಮಾಡ್ತೀವಿ? ಎಲ್ಲರೂ ಹೇಳ್ತೀವಿ ಬೇವು ಬೆಲ್ಲ ಬೇವು ಬೆಲ್ಲ. ಏನಕ್ಕೆ ಬೇವು ಬೆಲ್ಲ? ಬೇವು ಬೆಲ್ಲ ಸ್ವೀಕರಿಸ್ಬೇಕು ಅಂತ ಯಾಕೆ ಸಂಪ್ರದಾಯ ಮಾಡಿದ್ದಾರೆ ಅಂತಂದರೆ, ನಮ್ಮ ಜೀವನದಲ್ಲಿ ಸಿಹಿ ಘಟನೆ ಮತ್ತು ಕಹಿ ಘಟನೆಗಳು ಬರ್ತವೆ ಹೋಗ್ತವೆ, ಅದರ ಸಂಕೇತವಾಗಿ ಬೇವು ಬೆಲ್ಲ ಅಂತ ಹೇಳಿದ್ದಾರೆ. ಅವತ್ತು ನಾವು ಯುಗಾದಿ ಅಂದರೆ ಇವತ್ತಿನ ದಿನ, ನಮ್ಮ ಯುಗಾದಿಯ ಪ್ರಕಾರ ನಾವು ನಮ್ಮ ಹೊಸ ವರ್ಷದ ಪ್ರಕಾರ ನಮಗೆ ಪ್ರಕೃತಿ, ನಾನು ಹೇಳ್ದ ಹಾಗೆ ಪ್ರಕೃತಿಯೂ ಸಾಥ್ ಕೊಡುತ್ತೆ. ಹಾಗೆಯೇ ದೇವರ ಮುಂದೆ ನಾವು ಮೊದಲಿಗೆ ಬೇವು ಬೆಲ್ಲವನ್ನು, ಒಬ್ಬಟ್ಟು ಊಟ ತದನಂತರದಲ್ಲಿ ಮಾಡಿದ್ರೂ ಕೂಡ ಬೇವು ಬೆಲ್ಲವನ್ನು ಅಭ್ಯಂಜನ ಸ್ನಾನ ಆದ ತಕ್ಷಣ ದೇವರ ಹತ್ರ ಹೋಗಿ ಅಭ್ಯಂಜನ ಸ್ನಾನ ಆದಮೇಲೆ ಹೊಸ ಬಟ್ಟೆಯನ್ನು ಧರಿಸಿ ದೇವರಿಗೆ ನಮಸ್ಕರಿಸಿ ನಾವೇನು ಮಾಡ್ತೀವಿ, ಬೇವು ಬೆಲ್ಲವನ್ನು ಸ್ವೀಕಾರ ಮಾಡ್ತೀವಿ. ಈ ಬೇವು ಬೆಲ್ಲದ ಸ್ವೀಕಾರದ ತದನಂತರ ಇನ್ನು ಕೆಲವೊಬ್ಬರು ಮನೆಯಲ್ಲಿ ಕೆಲವೊಂದು ಸಂಪ್ರದಾಯಗಳಿರುತ್ತೆ. ನಾನಾವಾಗಲೇ ಹೇಳಿದೆ, ಬೇವು ಬೆಲ್ಲ ನಮ್ಮ ಜೀವನದ ಸಿಹಿ ಘಟನೆ ಮತ್ತು ಕಹಿ ಘಟನೆಯನ್ನು ಸಂಕೇತಿಸುತ್ತದೆ ಅಂತ. ಹಾಗಾಗಿ ನಾವು ಇವತ್ತಿನ ದಿನ ಅಂದರೆ ನಮ್ಮ ಯುಗಾದಿ ಅಥವಾ ನಮ್ಮ ಹೊಸ ವರ್ಷದ ದಿನ ಸ್ವೀಕರಿಸ್ತೇವೆ. ಹಾಗೆಯೇ ನಮ್ಮ ಪ್ರಕೃತಿನೂ ಸಾಥ್ ಕೊಡುತ್ತದೆ. ಹಾಗೆ ಈ ಚೈತ್ರ ಮಾಸದಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಚೈತ್ರ ಮಾಸದ ವಸಂತ ಋತು, ಚೈತ್ರ ಮಾಸ ಶುಕ್ಲ ಪಕ್ಷದ ವಸಂತ ಋತು ಅಂತ ಹೇಳಿ ಹೇಳ್ತಾರೆ. ಮತ್ತು ಇವತ್ತಿನ ದಿವಸ ಇನ್ನೊಂದು ಏನಪ್ಪ ಅಂತಂದರೆ ಪಂಚಾಂಗ ಪೂಜೆ ಅಥವಾ ಪಂಚಾಂಗ ಶ್ರವಣ ಅಂತ ಹೇಳ್ತಾರೆ. ಏನಪ್ಪ ಈ ಪಂಚಾಂಗ ಪೂಜೆ, ಈ ಪಂಚಾಂಗ ಶ್ರವಣ ಅಂತಂದರೆ, ಇವತ್ತಿನ ದಿವಸ ಏನು ಪಂಚಾಂಗ ಶ್ರವಣ ಅಥವಾ ಪಂಚಾಂಗ ಪೂಜೆ ಮಾಡ್ತೀವಿ, ಇದರಲ್ಲಿ ಈ ಯುಗಾದಿಯಿಂದ ಮುಂದಿನ ವರ್ಷ ಯುಗಾದಿ ಬರುವಲ್ಲಿಯ ಹಿಂದಿನ ದಿನದವರೆಗೆ ನಮ್ಮ ಹಿಂದೂ ಕ್ಯಾಲೆಂಡರ್ನಲ್ಲಿ ಬರ್ತಕ್ಕಂತಹ ಚೈತ್ರ ಮಾಸ, ಹಾಗೆ ಇನ್ನೂ 11 ಮಾಸಗಳಲ್ಲಿ ಏನೇನು ಯಾವ ದಿನ ಹಬ್ಬ ಬರುತ್ತೆ, ಹಾಗೆ ಗ್ರಹಣಗಳು ಯಾವ ದಿನ ಬರುತ್ತೆ, ಯಾವ ದಿನದಿಂದ ಯಾವ ದಿನದವರೆಗೆ ಇರುತ್ತೆ, ಪ್ರಮಾಣ ಎಷ್ಟು, ಎಲ್ಲವನ್ನ ಈಗ ಹೇಳಬೇಕು ಅಂತಂದರೆ ಭವಿಷ್ಯ ಒಂದು ವರ್ಷದ ಈ ಯುಗಾದಿಯಿಂದ ಮುಂದಿನ ಯುಗಾದಿವರೆಗೆ, ಅಂದರೆ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದ್ದೆ ಅನ್ನೋ ಥರ ಈ ಯುಗಾದಿಯಿಂದ ಮುಂದಿನ ಯುಗಾದಿ ಹಿಂದಿನ ದಿನದವರೆಗೆ ಪಂಚಾಂಗ ಶ್ರವಣ ಅಂದರೆ ಆ ವರ್ಷದ ಡೀಟೇಲ್ಸ್ ಯಾವತ್ತು ಯಾವತ್ತು ಯಾವ ಹಬ್ಬ ಹರಿದಿನ ಏನು ಬರುತ್ತೆ ಅದರಲ್ಲಿ ಇರುತ್ತೆ. ಸೊ ಹಾಗಾಗಿ ಈ ಯುಗಾದಿಯಂದು ಬೇವು ಬೆಲ್ಲ ಮತ್ತು ಒಬ್ಬಟ್ಟು ಊಟ ಕೆಲವರು, ಹಾಗೆಯೇ ಈ ಪಂಚಾಂಗ ಶ್ರವಣವು ಅಥವಾ ಪಂಚಾಂಗ ಪೂಜೆ ಅಂತ ನಾವೇನು ಕರಿತೀವಿ, ಇದು ಅತ್ಯಂತ ಮುಖ್ಯವಾಗಿರುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ. ಧನ್ಯವಾದಗಳು. ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಸರ್ವೇ ಜನ ಸುಖಿನೋ ಭವಂತು.